ಹೊಸಕೋಟೆ ಟೋಲ್ ಬಳಿ ಇರುವ ಹಳ್ಳಿಯಲ್ಲಿ ಲಾರಿಯನ್ನು ರೋಡ್ ಪಕ್ಕ ಹಾಕಿದ್ದ ಚಾಲಕನನ್ನು ಪಕ್ಕದ ಜಮೀನಿನ ಮಾಲೀಕ ಮತ್ತು ಅವನ ಸ್ನೇಹಿತ ಹೊಡೆದಿದ್ದಾರೆ. ಕರ್ನಾಟಕ ಡ್ರೈವರ್ಸ್ ಅಂಡ್ ಓನರ್ಸ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಹೊಸಕೋಟೆ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸಿ ಧರಣಿ ಮಾಡಿದ್ದಾರೆ. ಡ್ರೈವರ್ಗೆ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡುವುದಾಗಿ ಡ್ರೈವರ್ಸ್ ಅಂಡ್ ಓನರ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಸುಗಟೂರು ಮಂಜುನಾಥ್ ತಿಳಿಸಿದ್ದಾರೆ. ನ್ಯಾಯ ಸಿಗದೇ ಇರುವ ಪಕ್ಷದಲ್ಲಿ ಮುಂದೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಧರಣಿ ಮಾಡುವುದಾಗಿ ಹೇಳಿದ್ದಾರೆ. ಧರಣಿಯಲ್ಲಿ ರಾಜ್ಯಾಧ್ಯಕ್ಷರಾದ ಸುಗಟೂರು ಮಂಜುನಾಥ್, ಶಿವಣ್ಣ ಮತ್ತು ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಡ್ರೈವರ್ಸ್ ಮತ್ತು ಮಾಲೀಕರು ಧರಣಿಯಲ್ಲಿ ಪಾಲ್ಗೊಂಡಿದ್ದಾರೆ.
ಆಯ್ತು ಹೊಡಿ, ಆಯ್ತು ಹೊಡೀರಿ, ಹೊಡೀರಿ, ಆಯ್ತು ಹೊಡೀರಿ, ಹೊಡೀರಿ, ಆಯ್ತು ಹೊಡೀರಿ, ಆಯ್ತು ಹೊಡಿ, ಆಯ್ತು ಹೊಡಿ, ಆಯ್ತು ಹೊಡಿ, ಆಯ್ತು.
ಇಲ್ಲ.
ಇಲ್ಲಿ ಹಾಕಿದ್ದೆ ಸೈಡಲ್ಲಿ.
ಹಾಂ.
ಸೈಡಲ್ಲಿ ಹಾಕಿದ್ದೆ. ಆ ಪ್ಲಾನ್ಗೆ ಬಂದಿರೋದು ನೋಡಿ.
ಹಾಂ, ಈ ಪ್ಲಾಂಟ್ಗೆ.
ನೋಡಿ, ಜಾಗನೇ ಇಲ್ಲ ನೋಡಿ. ಬಲ್ಕರ್ಗೆ ಬಂದ್ರೆ ನೋಡಿ, ನೋಡಿ, ಗಾಡಿಗಳು ಬಂದ್ರೆ ಆಗ ಆ ಥರ ಹಾಕೋಬೇಕು ಸೈಡಲ್ಲಿ ನೋಡಿ.
ಅದೇ ಅದೇ.
ಎಲ್ಲ ಪ್ಲಾಂಟ್ಗಳು ಅಷ್ಟೇ. ಈ ಥರ ಸೈಡಲ್ಲಿ ಹಾಕೋಬೇಕು. ಅಲ್ಲಿ ಹಾಕಿದ್ದಾರೆ ನೋಡಿ ಅವರು. ಈ ಥರ ಹಾಕೋಬೇಕು ಸೈಡಲ್ಲಿ.
ಅವರು ಯಾವ ಕಡೆಯಿಂದ ಬಂದಿದ್ದು ಅವರು?
ಅವ್ರು ಯಾವ ಕಡೆ ಬಂದಿಲ್ಲ ಅವರು. ಇದು ಪ್ಲಾಂಟ್ ಇದೆಯಲ್ಲ.
ಅಲ್ಲ ಅಲ್ಲ ಅಲ್ಲ, ಅವರು ಬಂದಿದ್ದು ಯಾವ ಕಡೆ? ಅವ್ರು ಬಂದು ನಿನ್ನ ಏಕಾಗಿ ಏನಂದ್ರು? ಇಲ್ಲ.
ಈಗ ಡೋರ್ ತೆಗೆದ್ಬಿಟ್ಟು ಹಿಂಗೆ ಏಕಾಮುಖಿ ಗಾಡಿ ತೆಗಿ ನಮ್ಮನೆ ಇದು ಕಟ್ ಮಾಡ್ಕೊಂಡು ಬೈರು. ಮತ್ತೆ ನಾನು ಇದು ಟೈಮ್ ಕೊಡಿ ಅಂತಂದು ಖಾಲಿ ಐತಲ್ಲಿ ಬಂದೆ. ಕಟ್ ಮಾಡಿ ಬೈಬೇಡಿ ಅಣ್ಣ, ಯಾಕೆ ಬೈತೀರಿ, ಎತ್ತು ಅಂತ ಹೇಳ್ಬಿಟ್ಟು ಎತ್ತು ಬಿಡ್ತೀವಿ. ನಮ್ಗೆ ಸಂಬಂಧ ಇಲ್ಲ, ಅವ್ರ ಸಂಬಂಧ ಪಟ್ಟಿರೋದು. ಅವರು ಆರ್ಡರ್ ಮಾಡ್ಕೊಂಡಿದ್ದಾರೆ, ಪಾರ್ಕಿಂಗ್ ಕೊಡ್ಬೇಕಾಗಿರೋ ಇದು ಅವ್ರದ್ದು ಜವಾಬ್ದಾರಿ, ನಮ್ದಲ್ಲ ಅಂತ ನಾನು ಹೇಳಿದ್ದೀನಿ. ಏಕಾಮುಖಿ ಇಬ್ರು ಬಂದು ಡೋರ್ ತೆಗೆದು ಹೊಡೆದು ಎಲ್ಲ ಕಿತ್ತಾಕ್ಬಿಟ್ಟು ಈ ಥರ ಇದು ಮಾಡ್ತಾರೆ.
ಈಗ ನಿನಗೆ ಬೇರೆ ಏನಾರು ಏಟ್ ಆಗೈತಾ ಮೈಯಲ್ಲೇ?
ಹಾಂ, ಅದೇ ತಲೆಗೆಲ್ಲ ಹೊಡೆದ್ರು.
ಎಲ್ಲ ಮೈ ನೋಡಿ, ಬಟ್ಟೆ ಎಲ್ಲ ಅರ್ಧಾಕವ್ರೆ.
ಬಿಟ್ಟು ಫೋನೆಲ್ಲ ಹೊಡೆದಾಕಿ ನೋಡಿ, ವಿಡಿಯೋ ಮಾಡ್ತಾ ಇದ್ರೆ ನೀವು ಫೋನೆಲ್ಲ ನೋಡಿ ಹೊಡೆದಾಕ್ಬಿಟ್ಟು.
ಇರ್ಲಿ.
ಏಟಿಗೇನು ಹಾಕಿಲ್ಲ ನಾವು.
ಇವ್ರೇನು ಮಾತಾಡಿಲ್ಲ ಮಂಜು ಅವರು, ಇವ್ರೇನು ಮಾತಾಡಿಲ್ಲ.
ಬಂಧುಗಳೇ ನಮಸ್ಕಾರ. ನಾವೀಗ ಕರ್ನಾಟಕ ಡ್ರೈವರ್ಸ್ ಅಂಡ್ ಓನರ್ಸ್ ವೆಲ್ಫೇರ್ ಅಸೋಸಿಯೇಷನ್ನ ಎಲ್ಲ ಪದಾಧಿಕಾರಿಗಳು, ನಮ್ಮ ಚಾಲಕ ಹೋರಾಟಗಾರರು, ನಾಯಕರು ಎಲ್ಲ ಸೇರಿ ನಮ್ಮ ಮಂಜುನಾಥ್ ಅವರ ಒಂದು ಸಮಸ್ಯೆಗೆ ಸಂಬಂಧಪಟ್ಟಾಗೆ, ಏನೋ ಹೊಸಕೋಟೆ ಟೋಲ್ ಹತ್ರ ಅವ್ರ ಮೇಲೆ ಹಲ್ಲೆ ಆಗಿತ್ತು ಶನಿವಾರ ಬೆಳಗ್ಗೆ. ಆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾವು ಇವತ್ತು ಹೊಸಕೋಟೆ ಪೊಲೀಸ್ ಸ್ಟೇಷನ್ ಹತ್ರ ಬಂದಿದ್ವಿ. ಈ ಮೊದಲು ನಾವು ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಆವರಳ್ಳಿ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿದ್ವಿ. ಅದು ಅವರ ವ್ಯಾಪ್ತಿಗೆ ಬರಲ್ಲ ಅಂತ ಗೊತ್ತಾದ್ಮೇಲೆ ನಾವು ಹೊಸಕೋಟೆ ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಅನ್ನ ಮಾಡಿದೀವಿ. ಸೊ ಯಾರು ಹಲ್ಲೆ ಮಾಡಿದ್ರು, ಶಿವಕುಮಾರ್ ಮತ್ತೆ ಪ್ರದೀಪ್ ಅನ್ನೋರು, ಅವರನ್ನ 3 ಗಂಟೆಗೆ ಇವತ್ತು ಹೊಸಕೋಟೆ ಪೊಲೀಸ್ ಸ್ಟೇಷನ್ ಕರೆಸ್ತಾರೆ. ನಮ್ಮನ್ನ 3 ಗಂಟೆಗೆ ಬನ್ನಿ ಅಂತ ಹೇಳಿದ್ದಾರೆ. ಸೊ ಇವತ್ತು ಇಲ್ಲಿಗೆ ಬಂದಂತಹ ಕರ್ನಾಟಕ ಡ್ರೈವರ್ಸ್ ಅಂಡ್ ಓನರ್ಸ್ ವೆಲ್ಫೇರ್ ಅಸೋಸಿಯೇಷನ್ ಎಲ್ಲ ಚಾಲಕ ಹೋರಾಟಗಾರರಿಗೆ ಧನ್ಯವಾದಗಳು ತಿಳಿಸ್ತಾ, ನೋಡಿ, ಚಾಲಕರ ಹೋರಾಟಗಳಿಗೆ, ಚಾಲಕರ ನೋವುಗಳಿಗೆ ಚಾಲಕರಷ್ಟೇನೆ ಸ್ಪಂದನೆ ಮಾಡೋಕ್ಕಾಗ್ತದೆ ಹೊರತು ಬೇರೆ ಯಾರು ಮಾಡೋಕ್ಕಾಗಲ್ಲ. ಒಂದ್ ಕಡೆಯಿಂದ ಎಲ್ಲರದು ಮುಖ ತೋರಿಸಿ ಯಾರೆಲ್ಲ ಬಂದಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಹೇಗೆ ಚಾಲಕರ ಪರವಾಗಿ ಹೋರಾಟಗಳನ್ನು ಮಾಡಬೇಕು ಅನ್ನೋದಕ್ಕೆ ಇದೊಂದು ನಿದರ್ಶನ ಆಗಬೇಕು. ಮತ್ತೆ ಬಂದಂಥವ್ರು ಎಲ್ಲರಿಗೂ ಸಹ ಧನ್ಯವಾದಗಳು. ಮುಖ್ಯವಾಗಿ ನಮ್ಮ ಕಾರ್ಯಾಧ್ಯಕ್ಷರು ಮತ್ತೆ ಶಿವಬಸವ ಅವ್ರಿಗೆ, ಮತ್ತೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕಾರ್ಯಾಧ್ಯಕ್ಷ ಆಗಿರುವಂತಹ ನಮ್ಮ ಕಲ್ಯಾಣ್ ಕುಮಾರ್ ಅವ್ರಿಗೆ ಕಾಲು ಗಾಯ ಆಗಿದೆ, ಆದರೂ ಸಹ ಅವರು ಅದನ್ನ ಲೆಕ್ಕಿಸದೆ ಬಂದಿದ್ದಾರೆ. ಆಮೇಲೆ ಕೋಲಾರ ಜಿಲ್ಲೆಯ ನಮ್ಮ ಜಿಲ್ಲಾಧ್ಯಕ್ಷ ಆಗಿರುವಂತಹ ರಾಕಿ, ಮತ್ತೆ ಕೋಲಾರ ಜಿಲ್ಲೆಯ ಅನೇಕ ಹೋರಾಟಗಾರರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರುವಂತಹ ಮುನ್ರಾಜ್ ಅವರು, ಮತ್ತೆ ರಾಜಣ್ಣ ಅವರು, ಮತ್ತೆ ಅನೇಕ ಹೋರಾಟಗಾರರು, ಮತ್ತೆ ರಾಜ್ಯದ ಬೇರೆ ಬೇರೆ ತಾಲೂಕು ಜಿಲ್ಲೆಗಳಿಂದಲೂ ಸಹ ಸುಮಾರು ಜನ ಬಂದಿದ್ದಾರೆ. ಎಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಸೊ ಈ ಒಂದು ಹೋರಾಟ ನಿಲ್ಲಬಾರ್ದು. ಚಾಲಕರ ಮೇಲೆ ಇನ್ನೊಬ್ರು ಕೈ ಮಾಡೋಕ್ಕಿಂತ ಮುಂಚೆ ಆಲೋಚನೆ ಮಾಡಬೇಕು. ಮತ್ತೆ ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಸೂಕ್ತವಾದಂತಹ ಕಾನೂನು ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಧನ್ಯವಾದಗಳು. Thank you. ನಮಸ್ಕಾರ.